ಈಶ ತಾನೆಂದೆಂಬ ಅಹಂಕಾರದಿಂದವನೇ ಇವನಿಗೀಸು ಗರ್ವವು ದೊರಕಿತಲ್ಲ, ಇವನಿಗೀಸು ಗರ್ವವು ದೊರಕಿತಲ್ಲ.
ಹೌದು, ಈ ಸಭೆಗೆ ದಕ್ಷನ ಆಗಮನವಾದದ್ದೇ ತಡ. ಎಲ್ಲರೂ ಬೆರಗಾಗಿ ಎದ್ದು ನಿಂತು ಗೌರವವನ್ನು ಸೂಚಿಸಿದ್ದಾರೆ.
ಆ
ಕೆಲವರು ನಸುನಕ್ಕು ಸ್ವಾಗತವನ್ನು ಕೋರಿದ್ದಾರೆ.
ಹ್ಮ್ ಆ
ಎಲ್ಲರನ್ನು ಮಾನಿಸುತ್ತಾ, ಎಲ್ಲರನ್ನು ವಿಚಾರಿಸುತ್ತಾ ಸಭೆಯನ್ನೊಮ್ಮೆ ವೀಕ್ಷಿಸಿದರೆಂದಾದರೆ ಆ ಯಾರದು?
ಆ ಹಾ ಹ್ಮ್
ಈಶ ಸದಾಶಿವ ನನ್ನ ಬರವನ್ನು ಕಂಡು ಕೂಡ ಹೇಳದೆ ಪೀಠದಲ್ಲಿ ಕೂತುಕೊಂಡಿದ್ದಾನೆ ಎಂದಾದರೆ ಇವನಿಗೆ ಅದೆಷ್ಟು ಗರ್ವ.
ಹ್ಮ್ ಹ್ಮ್ ಆ ಆ ಆ
ಈತ ಹೇಳದೆ ನನ್ನನ್ನು ಅವಮಾನಿಸಿದ್ದಾನೆ.
ಹ್ಮ್ ಹೌದು.
ಇರಲಿ, ಸಭಾ ಮರ್ಯಾದೆಯನ್ನು ಅರಿಯದ ಈತ ಒಬ್ಬ ಅಧ್ಯಕ್ಷ.
ಹ್ಮ್ ಆ
ಸಭಾ ಮರ್ಯಾದೆ ಏನೆಂಬುದು ನನಗೂ ತಿಳಿದಿದೆ. ಅಧ್ಯಕ್ಷ ಸ್ಥಾನದಲ್ಲಿ ಕೂತವನು ಹೇಳುವಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇರಲಿ, ಹೇಳದೇ ಇದ್ದರೂ ಮಾತನಾಡಿಸಬಹುದಿತ್ತಲ್ಲ.
ಹಾ ಹ್ಮ್
ಓ ದಕ್ಷ ದಕ್ಷ ಪ್ರಜಾಪತಿಗಳು ಬಂದಿರೇ, ಕುಳಿತುಕೊಳ್ಳಿ.
ಆ
ಇಷ್ಟು ಹೇಳುವುದಕ್ಕೆ ಇವನ ನಾಲಿಗೆಯನ್ನು ಬಿದ್ದೋಗಿದೆ.
ಏಳದಿದ್ದರು ಮಾತಿನಿಂದು ಜಿತ ವಚನಗಳ, ಏಳದಿದ್ದರು ಮಾತಿನಿಂದು ಜಿತ ವಚನಗಳ ತನ್ನವನು ಮನ್ನಿಸಲು ಕೋಪ. ನಾಲಿಗೆಗೆ ಬಂದ ಕುಂದೇನು ಶ್ರೇಷ್ಠತ್ವಕ್ಕೆ, ಕೂಡನಿಗೆ ಬಂದ ಕುಂದೇನು.
ಒಂದು ಸಭೆಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಕೂತವನು ಯಾವ ಕಾರಣಕ್ಕೂ ಹೇಳಬಾರದು ಎಂಬ ಪದ್ಧತಿ ಇದೆ.
ಹ್ಮ್
ಆದ ಕಾರಣ ಈತ ಪೀಠದಲ್ಲಿ ಕುಳಿತುಕೊಂಡಿದ್ದರೂ ಮಾತನಾಡಬಾರದೆಂದಿಲ್ಲವಲ್ಲ.
ಹಾ ಹಾ.
ಬಂದಿರೇ ದಕ್ಷ ಪ್ರಜಾಪತಿಗಳು.